ಮಂಗಳೂರಿನ ಇಂಡಿಯಾನಾ ಹಾಸ್ಪಿಟಲ್ ಅಂಡ್ ಹಾರ್ಟ್ ಇನ್ಸ್ಟಿಟ್ಯೂಟ್ ಆರಂಭಿಸಿರುವ ಹೈ ಪ್ರೆಸಿಷನ್ ಲೇಸರ್ ಆಂಜಿಯೋಪ್ಲಾಸ್ಟಿ ವೈದ್ಯಕೀಯ ಚಿಕಿತ್ಸಾ ಸೌಲಭ್ಯವನ್ನ ನಗರದ ಹೋಟೆಲ್ ಸಭಾಂಗಣವೊಂದರಲ್ಲಿ ಅನಾವರಣಗೊಳಿಸಲಾಯಿತು ಈ ಸಂದರ್ಭ ಬಂದಂತಹ ಅತಿಥಿಗಳನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ ಇಂಡಿಯಾನಾ ಹಾಸ್ಪಿಟಲ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಮತ್ತು ಮುಖ್ಯ ಇಂಟರ್ವೆನ್ಷನಲ್ ಕಾರ್ಡಿಯಾಲಜಿಸ್ಟ್ ಡಾಕ್ಟರ್ ಯೂಸುಫ್ ಎ ಅವರು

safety and superior outcome. Blocks in such a way that you can't manage with ordinary angioplasty outstanding. That is called the complex coronary. <laughs> Traditionally, these cases are routinely referred for bypass surgery. If we can't, see there are two group of uh, sets of treatment, one is without surgery, one is with surgery. Those, we are cardiologists, we do uh, management without surgery. But surgeons open the heart and correct it. ನಂತರ ಇಂಡಿಯಾನಾ ಆಸ್ಪತ್ರೆಯಲ್ಲಿ ಆರಂಭಗೊಂಡ ಅತ್ಯಾಧುನಿಕ ಹೃದ್ರೋಗ ಚಿಕಿತ್ಸಾ ಸೌಲಭ್ಯವನ್ನ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ ಭಗವಾನ್ ಬಿ ಸಿ ಅನಾವರಣಗೊಳಿಸಿದರು ನಂತರ ಮಾತನಾಡಿದ ಅವರು ಇಂತಹುದು ಅದ್ಭುತ ಚಿಕಿತ್ಸೆಯನ್ನ ಪ್ರಾರಂಭಿಸಿದಂತಹ ಮೊದಲ ಗೌರವವನ್ನು ಪಡೆದ ಇಂಡಿಯಾನಾ ಆಸ್ಪತ್ರೆಯ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಆಡಿದ್ರು Uh, i would like to mention that uh, cardiac diseases especially is becoming a very very common one you all went through the according to our study also stress working late hours sleeplessness our food habits everything is uh, killing us and especially youngsters youngsters uh, if you go through the, their lifestyle, Generation Z have uh, very, very knowledgeable, but they hardly listen to anyone and they take their own decisions. And they would like to test everything in their life. You know, uh, we see in the survey, in the national survey, if you go through, that 20 to 30 percent of the students are getting into substance abuse. ಇದೇ ಸಂದರ್ಭ ಫಾತಿಮಾ ಫೌಂಡೇಶನ್ ವತಿಯಿಂದ ಇಂಡಿಯನ್ ಹಾಸ್ಪಿಟಲ್ ಎಂಡಿ ಡಾಕ್ಟರ್ ಯೂಸುಫ್ ಕುಂಬ್ಳೆ ಅವರನ್ನ ಅಭಿನಂದನಾ ಪೂರ್ವಕವಾಗಿ ಸನ್ಮಾನಿಸಲಾಯಿತು ಇಂಡಿಯನ್ ಹಾಸ್ಪಿಟಲ್ ಅಂಡ್ ಹಾರ್ಟ್ ಇನ್ಸ್ಟಿಟ್ಯೂಟ್ ನ ಚೇರ್ಮನ್ ಪ್ರೊಫೆಸರ್ ಡಾಕ್ಟರ್ ಆಲಿ ಕುಂಬ್ಳೆ ನಿರ್ದೇಶಕ ಡಾಕ್ಟರ್ ನಿಹಾಲ್ ಆಲಿ ಕುಂಬ್ಳೆ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ಅಪೂರ್ವ ಶ್ರೀ ಜಯದೇವ್ ವೈದ್ಯಕೀಯ ಮೆಡಿಕಲ್ ಅಡ್ಮಿನಿಸ್ಟ್ರೇಷನ್ ನಿರ್ದೇಶಕ ಡಾಕ್ಟರ್ ಆದಿತ್ಯ ಭಾರದ್ವಾಜ್ ಹೃದ್ರೋಗ ತಜ್ಞ ಎಲ್ ಕಾಮತ್ ಹಾಗೂ ಹಿರಿಯ ವೈದ್ಯ ಡಾಕ್ಟರ್ ಮೊಹಮ್ಮದ್ ಇಸ್ಮಾಯಿಲ್ ಸೇರಿದಂತೆ ಎಂಬಿಸದಾಶಿವವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು